ಅದೆಲ್ಲ ಬ್ರೀಫ್ ಆಗಿ ಒಂದ್ ಸಿಕ್ಸ್ ಟು ಸೆವೆನ್ ಲೈನ್ಸ್ ಅಲ್ಲಿ ಬರೆದು ನೆಕ್ಸ್ಟ್ ಪ್ರೆಸೆಂಟ್ ಸಿನಾರಿಯೋ ಕನೆಕ್ಟ್ ಮಾಡ್ಬೇಕು. ಅದನ್ನ ಪ್ರೆಸೆಂಟ್ ಸಿನಾರಿಯೋ ಹೇಗೆ ಕನೆಕ್ಟ್ ಮಾಡ್ಬೇಕಂದ್ರೆ, ಪ್ರಾಚೀನ ಕಾಲದಲ್ಲಿ ಈ ತರ ವಿದ್ವಾಂಸರಿದ್ರು, ಮಿಡ್ಲಲ್ಲಿ ಅವ್ರ ಮೇಲೆ ದೋಷ ಆ, ಶೋಷಣೆ ಮತ್ತು ದಬ್ಬಾಳಿಕೆ ನಡೀತು. ಆದ್ರೂ ಪ್ರಸ್ತುತತೆಯಲ್ಲಿ ಆ ರಾಷ್ಟ್ರಪತಿಯವರು ಮಹಿಳೆಯರಿದ್ದಾರೆ, ರಾಷ್ಟ್ರಪತಿಯವರು ಮಹಿಳೆಯರಿದ್ದಾರಲ್ಲ, ಆ ಪಾಯಿಂಟ್ ನ ಹೈಲೈಟ್ ಮಾಡ್ಬೇಕು ನಾವು. ಈ ಪಾಯಿಂಟ್ ನ ಹೈಲೈಟ್ ಮಾಡಿದ್ರೆ ಸ್ವಲ್ಪ ಅಟ್ರಾಕ್ಟಿವ್ ಅನ್ಸುತ್ತೆ ಅದು. ಓ, ಕನೆಕ್ಟ್ ಮಾಡಿದಾನಪ್ಪ, ಕನೆಕ್ಟಿಂಗ್ ಇರ್ಬೇಕು ಯಾವತ್ತು. ಕನೆಕ್ಟಿಂಗ್ ಇದ್ರೆ ಮಾತ್ರ ಮಾರ್ಕ್ಸ್ ಕೊಡೋದು ಅವನು. ಇಲ್ಲ ಇದು ಒಂದೇ ಬೇರೆ ಇದು ಒಂದೇ ಬೇರೆ ಅಂದ್ರೆ ಆಗಲ್ಲ. ಸೊ ಬ್ಯಾಕ್ ಗ್ರೌಂಡ್ ಪ್ರಾಚೀನತೆಯಿಂದ ಪ್ರೆಸೆಂಟ್ ಸಿನಾರಿಯೋ. ಇದು ಪ್ರೆಸೆಂಟ್ ಅಲ್ಲಿ ಆ, ಯಾರಾದ್ರೂ ಸ್ಪೇಸ್ ಹೋಗಿದ್ರೆ, ಯಾರಾದ್ರೂ ಲೇಡೀಸ್ ಏನೋ ಒಂದ್ ಸಾಧನೆ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ದ್ರೌಪದಿ ಮುರ್ಮು ಅವರು ನಮ್ಮ ರಾಷ್ಟ್ರಪತಿ, ಮಹಿಳಾ ರಾಷ್ಟ್ರಪತಿ, ಎರಡನೇ ಮಹಿಳಾ ರಾಷ್ಟ್ರಪತಿ. ಇದನ್ನ ಪ್ರೆಸೆಂಟ್ ಸಿನಾರಿಯೋ ಈ ತರ ಕನೆಕ್ಟ್ ಮಾಡ್ಬಿಡಬೇಕು. Next pros and cons. Pros and cons ಈ ಮಹಿಳೆ ಅನ್ನೋ ಟಾಪಿಕ್ ಅಲ್ಲಿ ಪ್ರೋಸ್ ಅಂಡ್ ಕಾನ್ಸ್ ಬರಲ್ಲ, ಬಟ್ ವುಮೆನ್ ಎಂಪವರ್ಮೆಂಟ್ ಅಲ್ಲಿ ಪ್ರೋಸ್ ಅಂಡ್ ಕಾನ್ಸ್ ಬರುತ್ತೆ. ವುಮೆನ್ ಎಂಪವರ್ಮೆಂಟ್ ಇಂದ ಆಗೋ ಪ್ರೋಸ್ ಯಾವ್ದು ಕಾನ್ಸ್ ಬರಲ್ಲ, ಅದರಲ್ಲಿ ಅನಾನುಕೂಲತೆ ಯಾವ್ದು ಆಗಲ್ಲ ಎಂಪವರ್ಮೆಂಟ್ ಮಾಡೋದ್ರಿಂದ. ಇದ್ರಲ್ಲಿ ಪ್ರೋಸ್ ಬರಿಬೋದು. ಪ್ರೋಸ್ ಅಷ್ಟೇ, ಆ, ಅನುಕೂಲತೆಗಳು ಅನ್ನೋ ಟಾಪಿಕ್ ಟಾಪಿಕ್ ನೋಡ್ಬೇಕು. ಪ್ರೋಸ್ ಅಂಡ್ ಕಾನ್ಸ್ ಎರಡು ಬರ್ತಾವ, ಎರಡು ಬರಿಬೇಕು. ಇದರಲ್ಲಿ ವುಮೆನ್ ಎಂಪವರ್ಮೆಂಟ್ ಅಲ್ಲಿ ಆ, ಅನುಕೂಲತೆಗಳು ಹೆಚ್ಚಾನೆಚ್ಚಿರುತ್ತದೆ, ಅದರಲ್ಲಿ ಅನಕ ಅನಾನುಕೂಲತೆಗಳು ಇರಲ್ಲ. ಸೊ ಈ ಟಾಪಿಕ್ಗೆ ಪ್ರೋಸ್ ಬರಿಬೇಕು. ನೆಕ್ಸ್ಟ್ ಇದರಲ್ಲಿ ಕಾನ್ಸ್ ಬರಲ್ಲ. ನೆಕ್ಸ್ಟ್ ಪ್ರೋಸ್ ಯಾವ್ದಾವ್ದು ಆಗುತ್ತೆ ಅಂತ ನೀವು ಓದಿದ್ರೆ ಗೊತ್ತಾಗುತ್ತೆ. Next way forward. Way forward ಅಂದ್ರೆ ಮುಂದಿನ ಕ್ರಮಗಳು ಅನ್ಬೋದು, ಅಥವಾ ಇದು ಸರ್ಕಾರ ಕ- ತಗೊಂಡಿರೋ ಕ್ರಮಗಳಾಗಿರ್ಬೋದು, ಯಾವುದೇ ಸ್ಕೀಮ್ ಆಗಿರ್ಬೋದು, ಮತ್ತೆ ಯಾವ್ದಾದ್ರು ಒಂದು ಅಪರ್ಚುನಿಟೀಸ್ ಆಗಿರ್ಬೋದು ಹೆಣ್ಮಕ್ಳಿಗೆ, ಆ, ಅನುಕೂಲತೆಗಳು, ಒಟ್ಟ ಒಟ್ಟ ಅನುಕೂಲತೆಗಳು ಬರೆದು ಆ, ಕ್ರಮಗಳು, ವೇ ಫಾರ್ವರ್ಡ್ ಅನ್ನ ಬರಿಬೇಕು. ಸೊ ಇಷ್ಟ ಆಯ್ತು, ಇಷ್ಟ ಆಯ್ತು. ಬಾಡಿಲಿ ಬಾಡಿಲಿ ಇಷ್ಟು ಬರೆದ್ರೆ ಸಾಕು. ಇವೆಲ್ಲ ಕೂಡಿ ಒಂದ್ ನಾಲ್ಕು ಪೇಜ್ ತನ ಆಗ್ಬೇಕು ನಿಮ್ಗೆ, ನಾಲ್ಕರಿಂದ ಐದ್ ಪೇಜ್ ತನ ಆಗ್ಬೇಕು ಇವೆಲ್ಲ ಕೂಡಿ ನಿಮ್ಗೆ. ಇವೆಲ್ಲ ಕೂಡಿ ಇದ್ರಲ್ಲಿ ಏನ್ ಬರೀಕ್ ಹೋಗ್ತಿರಲ್ಲ, ಮತ್ತೆ ಡೇಟಾ ಇದ್ರೆ ಡೇಟಾ ಹಾಕ್ಬೇಕು, ನಂಬರ್ಸ್, ಅಂಕಿಅಂಶಗಳು, ಆ, ಹೆಣ್ಮಕ್ಳ ಸಾಕ್ಷರತೆ, ಆ, ಹೆಣ್ಮಕ್ಳ ಫರ್ಟಿಲಿಟಿ ರೇಟ್ ಆವಾಗ ಹೆಂಗಿತ್ತು, ಇವಾಗ ಹೆಂಗಿದೆ, ಮತ್ತೆ ಎಕನಾಮಿಕ್ ಸರ್ವೆಲಿ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾನೆ ಹೆಣ್ಮಕ್ಳ ಸಿಚುವೇಶನ್ ಆಗ್ಲಿ, ಬರ್ತ್ ರೇಟ್ ಆಗ್ಲಿ, ಡೆತ್ ರೇಟ್ ಆಗ್ಲಿ, ಮೊರ್ಟಾಲಿಟಿ ರೇಟ್ ಆಗ್ಲಿ, ಇದೆಲ್ಲ ಕೊಟ್ಟಿರ್ತಾನೆ. ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಡೇಟಾ ಎಲ್ಲ ಕಲೆಕ್ಟ್ ಮಾಡಿರ್ಬೇಕು. ಡೇಟಾ ಎಲ್ಲ ಕಲೆಕ್ಟ್ ಮಾಡಿ ಡೇಟಾ ಎಲ್ಲ ಇದ್ರಲ್ಲಿ ಆಡ್ ಮಾಡ್ಬೇಕು. ಎಲ್ಲಂದ್ರೆ ಪ್ರೆಸೆಂಟ್ ಸಿನಾರಿಯೋದಲ್ಲಿ, ಪ್ರೆಸೆಂಟ್ ಸಿನಾರಿಯೋದಲ್ಲಾಗ್ಲಿ, ಪ್ರೋಸ ಪ್ರೋಸ್ ಅಲ್ಲಾಗ್ಲಿ, ಇದ್ರಲ್ಲೆಲ್ಲ ಕನೆಕ್ಟ್ ಮಾಡ್ಬೇಕು ಡೇಟಾ ಎಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ಬೋದು ಅಂದ್ರೆ, ಹ್ಮ್ ಯಾ then conclusion. ಇದೆಲ್ಲ ಇದೆಲ್ಲ ಬರ್ದಿರ್ತಾರಲ್ಲ, ಇದನ್ನೇ ಬ್ರೀಫ್ ಆಗಿ ಇಂಟ್ರೊಡಕ್ಷನ್ ಆರರಿಂದ ಏಳು ಲೈನ್ ಮಾಡ್ಬೇಕು ಇಷ್ಟು. ಮತ್ತೆ ಕನ್ಕ್ಲೂಷನ್ ಬರೋಣ ಈಗ. Conclusion conclusion is nothing but, ನನ್ನ ಪ್ರಕಾರ conclusion is nothing but your opinion ಅನ್ಬೋದು. Your opinion. ಇಷ್ಟೆಲ್ಲ ಹೇಳಿದ್ಮೇಲೆ ಯಾವ ಯಾವ ತರ ಈಗ ಪ್ರೆಸೆಂಟ್ ಇದೆ, ಏನ್ ಮುಂದೆ ಮಾಡ್ಬೋದು ಅನ್ನೋದನ್ನ ನೀವೇ ಒಂದು ಏಳರಿಂದ ಎಂಟು ಲೈನ್ ಅಲ್ಲಿ ಬ್ರೀಫ್ ಆಗಿ ಹೇಳಿ, ಆ, ಈ ತರ ಜಲ್ದಿ ಆಗಲೆಂದು ಆಶಿಸೋಣ, ಜಲ್ದಿ ಆಗಲೆಂದು ಆಡು ಭಾಷೆ ಒಳಗೆ ಹೇಳ್ತೀನಿ, ಬೇಗನೆ ಆಗಲೆಂದು ಆಶಿಸೋಣ, ಆ, ಮತ್ತೆ ಈ ತರ ಪಾಸಿಟಿವ್ ಆಗಿ ಎಂಡ್ ಮಾಡ್ಬೇಕು. ಯಾವುದೇ ಪಾಸಿಟಿವ್ ನೋಟ್ ಅಲ್ಲಿ ನಿಮ್ಮ ಎಸ್ಸೆ ಎಂಡ್ ಆದ್ರೆ ಪಾಸಿಟಿವ್ ವೇ ಹೋಗುತ್ತೆ ಎಕ್ಸಾಮಿನರ್ಗೆ. ಪಾಸಿಟಿವ್ ವೇ ಅಲ್ಲಿ ಓ ಚೆನ್ನಾಗಿ ಬರ್ದಿದಾನಪ್ಪ ಅಂತ ಪಾಸಿಟಿವ್ ಮೈಂಡ್ ಸೆಟ್ ಬಿಲ್ಡ್ ಆಗುತ್ತೆ ನಿಮ್ಮ ಮೇಲೆ. ಅದಕ್ಕಾಗಿ ಈ ತರ ಪಾಸಿಟಿವ್ ನೋಟ್ ಇಂದ ಎಂಡ್ ಮಾಡಿ. ಮತ್ತೆ ಇದ್ರಲ್ಲಿ ಯಾರಾದ್ರೂ ಏನಂತಾರಪ್ಪ, ಇಂಗ್ಲಿಷ್ ವರ್ಡ್ ಬಳಸ್ಬೋದಾ? ಬಳಸ್ಬೋದು. ಈಗ ಡಬ್ಲ್ಯೂ ಎಚ್ ಒ ಅಂತ ಇದೆ, ಒಂದ್ ಸಲ ಬಳಸ್ಬೋದು, ಒಂದ್ಸಲ ಬಳಸ್ಬೋದು, ಮತ್ತೆ ಹಗಲೇ ಮಗಲೇ ಅದೇ ಆಗ್ಬಾರ್ದು. ಇದನ್ನ ಡಬ್ಲ್ಯೂ ಮತ್ತೆ ಇನ್ನೊಂದು, ಈಗ ಡಬ್ಲ್ಯೂ ಎಚ್ ಒ ಅಂತ ಇರುತ್ತಲ್ಲ, ಇದನ್ನ ಎಕ್ಸ್ಪ್ಲೇನ್ ಮಾಡ್ಬೇಕು ಬ್ರಾಕೆಟ್ ಅಲ್ಲಿ. ಬ್ರಾಕೆಟ್ ಅಲ್ಲಿ world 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 health organisation ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ಬೇಕು ಬ್ರಾಕೆಟ್ ಅಲ್ಲಿ ಈ ಡಬ್ಲ್ಯೂ ಎಚ್ ಒ ಇರೋದನ್ನ. ಹಾ, ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ಬೋದು ಅಂದ್ರೆ, ಹ್ಮ್ ಎಸ್ ಎಸ್ಸೆದಲ್ಲಿ ಈ ತರ ಮಾಡ್ಬೇಕು. ಮತ್ತೆ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ. ಇದು ಹೇಗ್ ಬರೆಯೋದು ಎಸ್ಸೆ ಅಂತ, ಇದು ಎಸ್ಸೆ ಹೇಗ್ ಬರೆಯೋದು ಅಂತ ಹೇಳಿದೆ. ಮತ್ತೆ ಇದಕ್ಕಿಂತ ಮುಂಚೆ ಸೋರ್ಸ್ ನ ಎಲ್ಲಿ ಕಲೆಕ್ಟ್ ಮಾಡ್ಬೇಕು ಅಂತ ಹೇಳಿದೆ. Then next first ಹೇಳಿದ್ನಲ್ಲ, ಸೋರ್ಸ್ ನ ಎಲ್ಲಿ ಕಲೆಕ್ಟ್ ಮಾಡ್ಬೇಕು ಅದೆಲ್ಲ ಸೋರ್ಸ್ ಸೇರಿಸಿ ಇದೇ ವುಮೆನ್ ಎಂಪವರ್ಮೆಂಟ್ ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ನೋಡಿ. ವುಮೆನ್ ಎಂಪವರ್ಮೆಂಟ್ ಅನ್ನೋ ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ನೋಡಿ. ಸೋರ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ಮೇಲೆ ಈಗ ಏನ್ ಮಾಡ್ಬೇಕು ಅಂತ. Okay fine. ಹ್ಮ್ ಇದು ಅರೇಂಜ್ಮೆಂಟ್ಸ್ ಎಲ್ಲ ಕರೆಕ್ಟ್ ಇಲ್ಲ, ಸುಮ್ಮನೆ ಮನೆಯಲ್ಲಿ ಏನ್ ಸಿಗುತ್ತೋ ಅದರಿಂದ ಆದಷ್ಟು ಟ್ರೈ ಮಾಡಿ ಮಾಡ್ತಿದ್ದೀನಿ. Because ನಂದು ಡ್ಯೂಟಿ ಜಾಯ್ನಿಂಗ್ ಇದೆ. ಸೊ ಆದಷ್ಟು ಏನ್ ಸಿಗುತ್ತೋ ಫೆಸಿಲಿಟಿ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ಟ್ರೈ ಕನ್ವೆ ಮಾಡಕ್ ಟ್ರೈ ಮಾಡ್ತಿದ್ದೀನಿ. ಇದನ್ನೆಲ್ಲ ಮಾಡ್ತಿರೋದಕ್ಕೆ ಉದ್ದೇಶ ಒಂದೇ, ನನ್ಗೇನ್ ಅರ್ನ್ ಮಾಡ್ಬೇಕು, ಯೂಟ್ಯೂಬ್ ಅಲ್ಲಿ ಸಾಧನೆ ಮಾಡ್ಬೇಕಂತೇನಿಲ್ಲ. ಜನ ಕೇಳ್ತಾರಲ್ಲ, ನಂಗೆ ಒನ್ ಟು ಒನ್ ಮಾಡ್ಬೋದು, ಲೈವ್ ಅಲ್ಲಿ ಇದ್ರೆ ಮಾಡ್ಬೋದು, ಬಟ್ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಅವರಿಗೆಲ್ಲ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಕ್ಕಾಗಲ್ಲ. ವಿಡಿಯೋ ಲಿಂಕ್ ಶೇರ್ ಮಾಡ್ಬಿಡೋದು ಅಷ್ಟೇ, ಅವಾಗ ಅವರೇ ನೋಡ್ಕೊಂಡ್ಬಿಡ್ತಾರಲ್ಲ. ಫೈನ್, ಟಾಪಿಕ್ ಡೈವರ್ಟ್ ಆಗೋದು ಬೇಡ, ನೆಕ್ಸ್ಟ್ ಬರೋಣ. ಹ್ಮ್ ಏನೋ ಹೇಳ್ತಿದ್ನಲ್ಲ, ಹಾ, ನೋಟ್ಸ್ ನ ಹೆಂಗೆ ಪ್ರಿಪೇರ್ ಮಾಡೋದು, ವುಮೆನ್ ಎಂಪವರ್ಮೆಂಟ್ ಅನ್ನೋ ಟಾಪಿಕ್ನೇ ತಗೊಳ್ಳೋಣ. ಫಾರ್ ಎಕ್ಸಾಂಪಲ್, ಯಾವುದೇ ವುಮೆನ್ ಎಸ್ಸೆ ಬಂದ್ರು ಒಂದರಿಂದ ಎರಡು ಕೋಟ್ನ ನೆನ್ಪಿಟ್ಕೊಬೇಕು. ಆದ್ರೆ ನೆನ್ಪಿಟ್ಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ, ಕೋಟ್ ಬರಿಬೇಕಂತಾನೇನಿಲ್ಲ. First point first point first point ಏನಂದ್ರೆ, ಮಾರ್ಕೆಟ್ ಅಲ್ಲಿರೋ ಬುಕ್ ಇತ್ತಲ್ಲ, ಮಾರ್ಕೆಟ್ ಅಲ್ಲಿರೋ book plus current affairs plus ನೀವು ಸಪ್ರೇಟ್ ಆಗಿ ಕ್ರಾಶ್ ಕೋರ್ಸ್ ಮಾಡಿದ್ರೆ, ಕ್ಲಾಸ್ ನೋಟ್ಸ್ ಇದ್ರೆ, ಇಲ್ಲ ಯೂಟ್ಯೂಬ್ ಅಲ್ಲಿ ಯಾವ್ದಾದ್ರು ನೋಡಿದ್ರೆ ಅದು ಒಂದು ಸೋರ್ಸ್, ಅದು ಒಂದು ಸೋರ್ಸ್ ಆ್ಯಡ್ ಮಾಡ್ಕೊಂಡು ಈ ಮೂರು ಆ್ಯಡ್ ಮಾಡ್ಕೊಂಡು ಒಂದು ಪೇಜ್ ಇರುತ್ತೆ. ನೀವು ಈ ಮೂರು ಆ್ಯಡ್ ಮಾಡ್ಕೊಂಡು ಆರು ಏಳು ಪೇಜ್ ನಿಮ್ದೇ ಎಸ್ಸೆ ತಯಾರಿಸ್ಬಿಡೋದಲ್ಲ. ಇದು ತಯಾರಿಸ್ಬಿಟ್ರೆ ನಿಮಗೆ ಎಕ್ಸಾಮ್ ಟೈಮಲ್ಲಿ ನೆನಪಾಗಲ್ಲ, ಆ ಆರು ಏಳು ಪೇಜ್ ನೆನಪಾಗಲ್ಲ. ಸೊ ನಾವು ಪಾಯಿಂಟ್ ಅನ್ನ ಮಾತ್ರ ನೆನಪಿಟ್ಕೋಬೇಕು. ಇದ್ರಲ್ಲಿ ಹೇಗಂದ್ರೆ ಒಂದ್ ಕೋಟ್ ಒಂದ್ ಕೋಟ್ ನೆನಪಿಡ್ತೀರಾ, ಓಕೆ. ಬಾಡಿಲಿ ಏನ್ ಬರಿಬೇಕು, ಅದರಲ್ಲಿ ಒಂದ್ ಎರಡ್ ಮೂರ್ ಡೇಟಾ ಎರಡ್ ಮೂರ್ ಡೇಟಾ ಎರಡ್ ಮೂರ್ ಡೇಟಾ ಈ ತರ ಬರೆಯೋದು.
ನೆಕ್ಸ್ಟ್ ನೆಕ್ಸ್ಟ್ ಬಾಡಿಲಿ ಏನ್ ಬರಿಬೇಕಂದ್ರೆ ಬ್ಯಾಕ್ ಗ್ರೌಂಡ್ ಇಂದ ಸ್ಟಾರ್ಟ್ ಮಾಡೋಣ. ಬ್ಯಾಕ್ ಗ್ರೌಂಡ್ ಇದೇ ಎಕ್ಸಾಂಪಲ್ ತಗೊಂಡ್ರೆ ಬ್ಯಾಕ್ ಗ್ರೌಂಡ್ ಇಂದ ಏನ್ ಮಾಡ್ಬೇಕಂದ್ರೆ ಇದರಲ್ಲಿ ಯಾರಪ್ಪ ಆ, ಗಾರ್ಗಿ ಮೈತ್ರೇಯಿ ಅಷ್ಟೇ ಬರ್ದ್ಬಿಡೋದು. ಗಾರ್ಗಿ ಮೈತ್ರೇಯಿ ಅಷ್ಟೇ ಬರ್ದ್ಬಿಡೋದು. ಇಷ್ಟು ಬಂದ್ರೆ ಗಾರ್ಗಿ ಮೈತ್ರೇಯಿ ಅನ್ನೋದು ಒಂದೇ ಎರಡೇ ವರ್ಡ್ ನ ಎರಡರಿಂದ ಮೂರ್ ಸೆಂಟೆನ್ಸ್ ಎಕ್ಸ್ಪ್ಲೇನ್ ಮಾಡ್ಬೋದು ನಾವು. ಎರಡರಿಂದ ಮೂರ್ ಸೆಂಟೆನ್ಸ್ ಎಕ್ಸ್ಪ್ಲೇನ್ ಮಾಡ್ಬೋದು ಈ ತರ. ನೆಕ್ಸ್ಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಮತ್ತೆ ಈ ತರ ರಿಲೇಟೆಡ್ ಈ ತರ ಬರ್ಕೊಂಡ್ಬಿಡೋದು. Next present scenario present scenario present ಸಿನಾರಿಯೋದಲ್ಲಿ sorry guys, ಆ ಪ್ರೆಸೆಂಟ್ ಸಿನಾರಿಯೋದಲ್ಲಿ ಏನ್ ಬರಿಬಹುದು ಅಂದ್ರೆ, ಫಾರ್ ಎಕ್ಸಾಂಪಲ್ ಮುರ್ಮು, ದ್ರೌಪದಿ ಮುರ್ಮು ಅವರು, ಮುರ್ಮು ಅಥವಾ ದ್ರೌಪದಿ ಮುರ್ಮು ಅಂತ ಬರ್ದ್ರೆ ಸಾಕು, ಇಷ್ಟೇ ಬರ್ದ್ರೆ ಸಾಕು. ಇದನ್ನ ಒಂದ್ ಎರಡ್ ಮೂರ್ ಲೈನ್ ಎಕ್ಸ್ಪ್ಲೇನ್ ಮಾಡ್ಬೋದಲ್ಲ, ಮಾಡ್ಬೋದು. ಈ ತರ ಏನೋ ಒಂದ್ ಹೆಸರು ಯಾವ್ದಾದ್ರು ರೀಸೆಂಟ್ ಆಗಿ ಸಾಧನೆ ಮಾಡಿರೋರು, ಹೆಣ್ಮಕ್ಳು ಅಚೀವ್ ಮಾಡಿರೋರು, ಈ ತರ ಆ, ಪ್ರತಿಭಾ ಪಾಟೀಲ್ ಆಗ್ಲಿ, ಅವರು ನಾವು ಪ್ರಥಮ ಪ್ರ- ಮಹಿಳಾ ಪ್ರಧಾನಿ ಅವರು, ಈ ತರ ಒಂದೊಂದ್ ಹೆಸರನ್ನ ಬರ್ಕೊಂಡ್ಬಿಡೋದು ಒಂದ್ ಪೇಜ್ ಅಲ್ಲಿ. ಈ ತರ ಮೂರ್ನಾಲ್ಕು ಲೈನ್ ಎಕ್ಸ್ಪ್ಲೇನ್ ಮಾಡ್ಬೋದು. ಪ್ರೋಸ್ ಅಲ್ಲಿ, ಪ್ರೋಸ್ ಅಂಡ್ ಕಾನ್ಸ್ ಅಲ್ಲಿ ಒಂದೊಂದೇ ವರ್ಡ್, ಒಂದೊಂದೇ ವರ್ಡ್, ಒಂದೊಂದೇ ವರ್ಡ್ ಬರ್ಕೊಂತ ಹೋಗ್ಬೇಕು. ಈ ತರ ಮಾಡ್ಕೊಳ್ಳೋದ್ರಿಂದ ಕೀ ಪಾಯಿಂಟ್ಸ್ ಅಂತೀವಿ ನಾವು. ಕೀ ಪಾಯಿಂಟ್ಸ್ ನ ಈ ತರ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಕ್ಸಾಮ್ ಟೈಮ್ ಅಲ್ಲಿ ಒಂದ್ ಪೇಜ್ ನೇ ರಿವಿಷನ್ ಮಾಡಿದ್ರೆ ಸಾಕು. ಎಕ್ಸಾಮ್ ಟೈಮ್ ಅಲ್ಲಿ ಒಂದ್ ಪೇಜ್ ನೇ ಓದ್ಕೊಂಡ್ರೆ ಸಾಕು, ನಾವು ಆರರಿಂದ ಏಳು ಪೇಜ್ ಬರಿಬಹುದು ಬರಿಬಹುದು ಪ್ರಾಕ್ಟೀಸ್ ಮಾಡಿದ್ರೆ. Without practice you can't do anything, okay? ಅದಕ್ಕೆ ಪ್ರಾಕ್ಟೀಸ್ ಮಾಡ್ಬೇಕು, ಈ ತರ ಪ್ರಿಪೇರ್ ಮಾಡ್ಬೇಕು ಎಸ್ಸೆನ. ನಿಮ್ದೇ ಯಾವ್ದೋ ಒಂದು ಈ ತರ ಒಂದು ಮೂವತ್ತು ಎಸ್ಸೆ ಪ್ರಿಪೇರ್ ಮಾಡ್ಬಿಡಿ ನೀವು. ಮೂವತ್ತು ಈ ತರ ಆ, ಒಂದು ಒಂದೇ ಟಾಪಿಕ್ ತಿಳ್ಕೊಂಡು ಒಂದೇ ಟಾಪಿಕ್ ಒಂದು ಮೂವತ್ತು ಎಸ್ಸೆ ಪ್ರಿಪೇರ್ ಮಾಡಿ ಪ್ರಿಪೇರ್ ಮಾಡೋಕೆ ಏನ್ ಕಷ್ಟ ಅಲ್ಲ. ನಾನ್ ಮಾಡಿದ್ದೆ ಅದನ್ನೇ. ಪ್ರಿಪೇರ್ ಮಾಡೋದಕ್ಕೆ ಏನ್ ಕಷ್ಟ ಅಲ್ಲ. ಮೂವತ್ತು ಎಸ್ಸೆ ಮಾಡಿದ್ರೆ ಯಾವ್ದೇ ಟಾಪಿಕ್ ಕೇಳಿದ್ರು ಅವನು, ಯಾವ್ದೇ ಟಾಪಿಕ್ ಕೇಳಿದ್ರು ಡೆಫಿನೆಟ್ಲಿ ನಮಗೆ ಲೈಕ್ ಇಂಪ್ರೆಸ್ ಇಂಪ್ರೆಸ್ ಆಗೋ ರೀತಿ ಬರಿಬಹುದು ನಾವು. ಈ ತರ ಪ್ರಾಕ್ಟೀಸ್ ಮಾಡಿರ್ಬೇಕು, ಈ ತರ ಪ್ರಿಪೇರ್ ಮಾಡಿರ್ಬೇಕು, ಆವಾಗ ಮಾತ್ರ ಈ ತರ ಮಾಡಿ, ಓಕೆನಾ? ನೆಕ್ಸ್ಟ್ ಹ್ಮ್ ಹೇಗ್ ಪ್ರಿಪೇರ್ ಮಾಡೋದು ಎಸ್ಸೆ, ನಿಮ್ದೇ ಒಂದ್ ಸ್ವಂತ ಎಸ್ಸೆ ಹೇಳ್ಬಿಟ್ಟೆ. ನೆಕ್ಸ್ಟ್ ಏನಂದ್ರೆ ಹ್ಮ್, ಇಷ್ಟೇ ಆಯ್ತಲ್ಲ essay related. Yes, essay related ಇಷ್ಟೇ. ಮತ್ತೆ ಎಸ್ಸೆದಲ್ಲಿ ನೆಗೆಟಿವ್ ಪಾಯಿಂಟ್ ಬರಿಬಾರ್ದು, ನೆಗೆಟಿವ್ ಆಗಿ ಯಾರನ್ನೂ ಬ್ಲೇಮ್ ಮಾಡಬಾರ್ದು, ಯಾರನ್ನೂ ಪಾಯಿಂಟ್ ಔಟ್ ಮಾಡಿ ಮಾಡಿ ಮಾತಾಡಬಾರ್ದು, ಯಾವ್ದೋ ನೆಗೆಟಿವ್ ಥಿಂಗ್ ನ ಹೈಲೈಟ್ ಮಾಡಬಾರ್ದು. Then ಯಾರೋ ಒಬ್ಬ ಪೊಲಿಟಿಷಿಯನ್ ನ ಸ್ಟ್ರೆಸ್ ಮಾಡಿ ಅವರಿಗೆ ಅವ್ರ ಬಗ್ಗೆ ಹೇಳ್ಬಾರ್ದು, ಈ ತರ ಮಾಡ್ಬೇಕು. ನೆಕ್ಸ್ಟ್ ಅವ್ರ ಬಗ್ಗೆ ಮಾಡಬಾರ್ದು, ಓಕೆನಾ? ನೆಕ್ಸ್ಟ್ ಯಾವ ಟಾಪಿಕ್ ಬರ್ಬೋದು ಸರ್? ಯಾವ ಟಾಪಿಕ್ ಬರ್ಬೋದು ಅಂದ್ರೆ ಫೈವ್ ಎಸ್ಸೆ ಇರ್ತವೆ ಎಸ್ಸೆದಲ್ಲಿ. ಫೈವ್ ಎಸ್ಸೆ ಅಲ್ಲ, ಫೈವ್ ದಲ್ಲಿ ಒಂದು ಆರ್ ಎರಡು ಟ್ರೆಡಿಷನಲ್ ಇರ್ತವೆ. ಟ್ರೆಡಿಷನಲ್ ಇನ್ the sense ಯಾವ ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಆಗಲಿ, ಪೊಲೀಸಿಂಗ್ ಬಗ್ಗೆ ಆಗಲಿ, ಟೆಕ್ನಾಲಜಿ ಬಗ್ಗೆ ಆಗಲಿ, ಈ ತರ ರಿಲೇಟೆಡ್, ನಮ್ಮ ಭಾರತ ದೇಶ ಸಂಸ್ಕೃತಿ ಬಗ್ಗೆ ಆಗಲಿ, ಈ ತರ ಒಂದು ಟ್ರೆಡಿಷನಲ್ ಟಾಪಿಕ್ಸ್ ಇರ್ತವೆ ಒಂದರಿಂದ ಎರಡು. ನೆಕ್ಸ್ಟ್ ಇನ್ನೂ ಒಂದರಿಂದ ಎರಡು ಕರೆಂಟ್ ಸಾರಿ Current hot topics ಬಗ್ಗೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಆ, ನೆರೆ ದೇಶಗಳಲ್ಲಿ ಆ, ನೇಪಾಳದಲ್ಲಿ ದಂಗೆ ಗಲಭೆಗಳು ಆಗ್ತಿದೆ ಗೌರ್ಮೆಂಟ್ ವಿರುದ್ಧ. ಅದರಿಂದ ನಮ್ಮ ಭಾರತದ ಮೇಲಾಗುವ ಆರ್ಥಿಕ ಪರಿಣಾಮವೇನು, ಸಾಮಾಜಿಕ ಪರಿಣಾಮವೇನು ಅಂತೇಳಿ, ಆ, ಮತ್ತೆ ಆ, ಮತ್ ಈ ತರ ಈ ತರ ಬರುತ್ತೆ. ಆ, ಈಗ ಸಾರಿ, ಶ್ರೀಲಂಕಾ, ಮಯನ್ಮಾರ್, ನೇಪಾಳದಲ್ಲಿ ಆತಲ್ಲ, ಭಾರತದ ನೆರೆಯ ರಾಷ್ಟ್ರಗಳಿಂದ ನ- ರಾಷ್ಟ್ರಗಳಲ್ಲಿ ಆಗುತ್ತಿರುವ ದಂಗೆಗಳಿಂದ ಭಾರತದಲ್ಲಾಗುವ ಪರಿಣಾಮಗಳೇನು, ಆರ್ಥಿಕತೆ ಮೇಲೆ ಬೀರುವ ಪರಿಣಾಮಗಳೇನು, ಈ ತರ ಕ್ವಶನ್ಸ್ ಆಗ್ಬೋದು. ನೆಕ್ಸ್ಟ್, ದೇಶ ಜಗತ್ತಿನಲ್ಲಿ ಯುದ್ಧಗಳು ಆಗುತ್ತಿರೋದ್ರಿಂದ, ಶೀತಲ ಸಮರಗಳು ಆಗುತ್ತಿರೋದ್ರಿಂದ ಈ ತರ ಭಾರತದ ಮೇಲೆ ಪರಿಣಾಮ ಹೇಗ್ ಬೀರ್ಬೋದು, ಈ ತರ ಇಂಡಿಯಾ ರಿಲೇಟೆಡ್ ಕೇಳ್ತಾನ ಅವನು. ಅದ್ರ ಬಗ್ಗೆನೇ ಕೇಳಲ್ಲ, ಇಂಡಿಯಾ ರಿಲೇಟೆಡ್ ಕೇಳೋದು ಅವನು. ಮತ್ತೆ ಸ್ಪೋರ್ಟ್ಸ್ ನಡೀತಿದ್ರೆ ಸ್ಪೋರ್ಟ್ಸ್ ಬಗ್ಗೆ ಕೇಳ್ತಾನೆ. ಸ್ಪೋರ್ಟ್ಸ್ ಏನಾದ್ರು ಹೈಲೈಟ್ ಅಲ್ಲಿ ಇದ್ರೆ ಈ ತರ ಸ್ಪೋರ್ಟ್ಸ್ ಬಗ್ಗೆ. ಮತ್ತೆ ಯಾವ್ದಾದ್ರು ಎ ಐ, ಈಗಂತೂ A I technology full trend ಅಲ್ಲಿ ಇದೆ, ಎ ಐ ಬಗ್ಗೆ ಕೇಳ್ಬೋದು. ಎ ಐ ಶಾಪವೋ ವರವೋ ಅಂತೇಳಿ ಕೇಳ್ಬೋದು. ಎ ಐ ಇಂದ ಭಾರತದ ಆರ್ಥಿಕತೆನ ಹೇಗೆ ಬದಲಾಯಿಸಬಹುದು, ಭಾರತದ ಸಾಮಾಜಿಕ ವ್ಯವಸ್ಥೆನ ಹೇಗೆ ಬದಲಾಯಿಸಬಹುದು ಅನ್ನೋದನ್ನ ನಾವು ಪ್ರಿಪೇರ್ ಮಾಡ್ಕೋಬೇಕು. ಈ ತರ ಕರೆಂಟ್ ಅಲ್ಲಿರೋ ಹಾಟ್ ಟಾಪಿಕ್ಸ್ ಅಲ್ಲಿ ಒಂದ್ ಹತ್ತರಿಂದ ಹದಿನೈದು ಎಸ್ಸೆ ಪ್ರಿಪೇರ್ ಮಾಡಿರ್ಬೇಕು. ಟ್ರೆಡಿಷನಲ್ ಅಲ್ಲಿ ಒಂದ್ ಹತ್ತರಿಂದ ಹದಿನೈದು ಎಸ್ಸೆ ಪ್ರಿಪೇರ್ ಮಾಡಿರ್ಬೇಕು. ಈ ತರ ಮಾಡಿದ್ರೆ ಯಾವುದೇ ಎಸ್ಸೆ ಕೊಡ್ಲಿ ಅವನು, ಯಾವುದೇ ಎಸ್ಸೆ ಕೊಡ್ಲಿ, ಒಂದ್ ಥರ್ಟಿ ಎಸ್ಸೆ ಪ್ರಿಪೇರ್ ಮಾಡಿರ್ಬೇಕು. ಪ್ರಿಪೇರ್ ಇನ್ the sense ಐದಾರು ಪೇಜ್ ಬರ್ಕೊಂಡ್ಬಿಡೋದಲ್ಲ, ಒಂದೇ ಪೇಜ್ ಅಲ್ಲಿ ಬರ್ದಿರ್ಬೇಕು. ಅದನ್ನೆಲ್ಲ ರಿವಿಷನ್ ಮಾಡ್ಬೇಕಲ್ಲ ನಾವು ಎಕ್ಸಾಮ್ ಟೈಮ್ ಅಲ್ಲಿ, ಕ್ವಿಕ್ ರಿವಿಷನ್ ಮಾಡ್ಬೇಕಲ್ಲ. ಸೊ ಒಂದೇ ಪೇಜ್ ಅಲ್ಲಿ ಒಂದ್ ಮೂವತ್ತು ಎಸ್ಸೆ, ಒಂದೊಂದೇ ಪೇಜ್ ಅಲ್ಲಿ ಒಂದ್ ಮೂವತ್ತು ಎಸ್ಸೆ ಬರ್ದಿದ್ರೆ ಕ್ವಿಕ್ ರಿವಿಷನ್ ಹೆಲ್ಪ್ ಆಗುತ್ತೆ. ಮತ್ತೆ ಯಾವುದೇ ಟಾಪಿಕ್ ಹೇಳಿ, ಒಂದು ಟಾಪಿಕ್ ಹೇಳಿದ್ರು ಬರುತ್ತೆ, ಎರಡ್ ಟಾಪಿಕ್ ಹೇಳಿದ್ರು ಬರುತ್ತೆ, ಮೂರ್ ಮೂರ್ ಟಾಪಿಕ್ ಕಂಬೈನ್ ಮಾಡಿ ಬರ್ ಕೇಳಿದ್ರು ಗೊತ್ತಾಗತ್ತೆ. ಯಾಕಂದ್ರೆ ಇಲ್ಲಿ ಮೂವತ್ತು ಎಸ್ಸೆನ ಪ್ರಿಪೇರ್ ಮಾಡಿರ್ತೀವಿ ನಾವು. ಓಕೆ, ಇವಾಗ ವುಮೆನ್ ಎಂಪವರ್ಮೆಂಟ್ ಬಂದಲ್ಲ, ಇವಾಗ ಹಂಗೆ ವುಮೆನ್ ಎಂಪವರ್ಮೆಂಟ್ ಬರೋದು ಕಷ್ಟ ಸಾಧ್ಯ ನನ್ನ ಪ್ರಕಾರ. ಇವಾಗ ಏನ್ ಕೇಳ್ಬೋದು ಅಂದ್ರೆ, ವುಮೆನ್ ಎಂಪವರ್ಮೆಂಟ್ ಅಲ್ಲಿ ಟೆಕ್ನಾಲಜಿ ಪಾತ್ರವೇನಾಗ್ ಏನಾಗಬಹುದು, ಅದರಿಂದ ಆಗುವ ಅನುಕೂಲತೆಗಳು ಏನು, ಅನಾನುಕೂಲತೆಗಳು ಏನು, ಈ ತರ ಈ ತರ ಕ್ವಶನ್ ಕೇಳ್ಬೋದು. ಸೊ ನೀವು ಈ ತರ ಪ್ರಾಕ್ಟೀಸ್ ಮಾಡಿ ಎಸ್ಸೆನ. ಎಸ್, ಈ ತರ ಮಾಡಿದ್ರೆ ನಿಮ್ಗೆ ಎಸ್ಸೆ ತುಂಬಾ ಗ್ರಿಪ್ ಸಿಗುತ್ತೆ. ಮತ್ತೆ ಇಂಗ್ಲಿಷ್ ಅಲ್ಲಿ ಬರೋರು ಇಂಗ್ಲಿಷ್ ಅಲ್ಲೇ ಬರೆಯಕ್ ಟ್ರೈ ಮಾಡಿ. ಮತ್ತೆ ಇಂಗ್ಲಿಷ್ ಅಲ್ಲಿ ಚೆನ್ನಾಗ್ ಆಗಲ್ವೇನೋ, ಇದು ಆಗತ್ತೇನೋ ಅಂತ ಅನ್ಕೊಳ್ಳೋದು ಬೇಡ. ತುಂಬಾ ಜನ ಕ್ವೆಶ್ಚನ್ ಕೇಳ್ತಿದ್ರು, ಇಂಗ್ಲಿಷ್ ಅಲ್ಲಿ ಬರಿಬೇಕಾ, ಕನ್ನಡದಲ್ಲಿ ಬರಿಬೇಕಾ. ನಿಮ್ಮ ಯಾವ ಲ್ಯಾಂಗ್ವೇಜ್ ಅಲ್ಲಿ ನಿಮ್ದು ಸ್ಟ್ರಾಂಗ್ ಹೋಲ್ಡ್ ಇರುತ್ತೆ ನೋಡಿ. ಓಕೆ, ಪದ ವಿಶ್ಲೇಷಣೆ ನಾನು ಇಂಗ್ಲಿಷ್ ಅಲ್ಲಿ ಮಾಡ್ಬೋದಪ್ಪ, ಇಂಗ್ಲಿಷ್ ಅಲ್ಲಿ ಮಾಡಿ. ಕನ್ನಡದಲ್ಲಿ ಚೆನ್ನಾಗಾಗುತ್ತೆ, ಕನ್ನಡದಲ್ಲಿ ಮಾಡಿ. ಮತ್ತೆ ವರ್ಡ್ ಮಿಸ್ಟೇಕ್ಸ್ ನ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ. ಆ, ಅದು ತಲೆನೋವಾಗಿರೋ ಮನುಷ್ಯಂಗೆ ಮತ್ತೆ ತಲೆನೋವು ಮಾಡೋದಂಗೆ ಅದು. ವರ್ಡ್ಸ್ ಮಿಸ್ಟೇಕ್ ಆಗಲಿ, ಯಾವ್ದಾದ್ರು ಸ್ಟ್ರೆಸ್ ಮಾಡಿ ಬರೋದಾಗ್ಲಿ, ನೆಗೆಟಿವ್ ಬರೋದಾಗ್ಲಿ, ಅಕ್ಷರ ಸ್ವಲ್ಪ ನೀಟಾಗಿರೋಕ್ ಟ್ರೈ ಮಾಡಿ. ಬಟ್ ಅಕ್ಷರದೇನ್ ಮ್ಯಾಟ್ರ್ ಆಗಲ್ಲ. ದುಂಡ್ ಇದ್ರೆ ಇದ್ರು ನಡೀತದೆ, ದುಂಡ್ ಇದ್ರೂ ನಡೀತದೆ. ಬಟ್ ಅವನಿಗೆ ಅರ್ಥ ಆಗೋ ರೀತಿ ಇದ್ರೆ ಸಾಕು. ಹಾ, ಆಯ್ತಲ್ಲ, ಎಸ್ಸೆ ಬಗ್ಗೆ ಇಷ್ಟು. ಹ್ಮ್, ಇನ್ನೇನಾದ್ರೂ ಇದ್ರೆ ಕಾಮೆಂಟ್ ಮಾಡಿ. ಆ, ಮತ್ತೆ ಸಿಗೋಣಂತೆ. ನಮಸ್ಕಾರ, thank you.